Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು ಸೀರೆಗೆ ಕುಚ್ಚನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಸೀರೆ ಕಲರ್ ಕಾಂಬಿನೇಷನ್ ಬಂದು ಪಿಂಕ್ ಮತ್ತು ವೈನ್ ಕಲರ್ ಕಾಂಬಿನೇಷನ್ ಇದೆ. ಈ ಎರಡೂ ತರಹದ ಕಲರ್ಗಳನ್ನು ಯೂಸ್ ಮಾಡಿಕೊಂಡು ಇವತ್ತಿನ ಡಿಸೈನನ್ನು ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಡಿಸೈನ್ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. ಈ ಡಿಸೈನ್ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಬೇಕು ಮೊದಲು ತೋರಿಸ್ಬಿಡ್ತೀನಿ. ಈ ಥರ ಆರ್ಟ್ ಶೇಪ್ ಇರೋ ಬೀಡ್ಸ್ಗಳನ್ನು ತಗೊಂಡಿದ್ದೀನಿ. ಈ ಬೀಡ್ಸ್ಗಳನ್ನು ಯೂಸ್ ಮಾಡಿ ಈ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಹಾಗೆ ಕ್ರೋಶಾ ನೀಡಲ್ ಬಂದು ten zero point seven five M M ಈ ನೀಡಲನ್ನು ಯೂಸ್ ಮಾಡ್ಕೋತಿದ್ದೀನಿ. ಹಾಗೆ ಪಲ್ಲು ಕಲರ್ ಮತ್ತು ಬಾಡಿ ಕಲರ್ ಎರಡೂ ಕಲರ್ಗಳ ನಾನು ಆರೆಳೆ ದಾರನ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಜಾಸ್ತಿ ಬೇಕಾಗೋದಿಲ್ಲ ಈ ಡಿಸೈನ್ ಮಾಡ್ಕೊಳ್ಳೋದಕ್ಕೆ, ಆರೆಳೆ ದಾರ ಸ್ವಲ್ಪ ಬೇಕಾಗುತ್ತೆ. ವೈನ್ ಕಲರ್ ಮತ್ತು ಪಲ್ಲು ಕಲರ್ ಎರಡು ತಗೊಂಡಿದ್ದೀನಿ ನಾನು. ಕುಚ್ಚು ಕಟ್ಟೋದಕ್ಕೆ ಜರಿ ಥ್ರೆಡನ್ನು ಯೂಸ್ ಮಾಡ್ಕೋತಿದ್ದೀನಿ. ಈ ಥರ ಒಂದು ಚಿಕ್ಕ ನಾರ್ಮಲ್ ನೀಡಲ್ಗೆ ಎಮ್ಮಿಂಗ್ ಸೂಜಿಗೆ ಎರಡೆಳೆ ಜರಿ ಥ್ರೆಡನ್ನು ಪೋಣಿಸಿಟ್ಕೊಂಡಿದ್ದೀನಿ. ಹಾಗೆ ಮೀಡಿಯಮ್ ಸೈಜ್ ನಾರ್ಮಲ್ ನೀಡಲ್ ಕೂಡ ಬೇಕಾಗುತ್ತೆ ಇದು ಕೂಡ. ಹಾಗೆ ಕುಚ್ಚುಗಳನ್ನು ಕಟ್ ಮಾಡೋದಕ್ಕೆ ಟ್ರಿಮ್ಮರನ್ನು ಯೂಸ್ ಮಾಡ್ಕೋತಿದ್ದೀನಿ. ನಾರ್ಮಲ್ ಸೀಸರಿಂದ ಕಟ್ ಮಾಡೋದ್ರಿಂದ ಕುಚ್ಚುಗಳು ಅಷ್ಟು ನೀಟಾಗಿ ಕಟ್ಟಾಗಲ್ಲ, ಅದಕ್ಕೋಸ್ಕರ ಟ್ರಿಮ್ಮರನ್ನು ಯೂಸ್ ಮಾಡಿ ನೀಟಾಗಿ ಕಟ್ಟಾಗುತ್ತೆ ಕುಚ್ಚು ಕೂಡ. ಹಾಗೆ ಫ್ಯಾಬ್ರಿಕ್ ಗಮ್ಮನ್ನು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಮಾರ್ಕ್ ಮಾಡೋದಕ್ಕೆ ಈ ಥರ ವೈಟ್ ಪೆನ್ಸಿಲನ್ನು ಯೂಸ್ ಮಾಡ್ಕೋತಿದ್ದೀನಿ. ಹಾಗೆ ಪಲ್ಲು ಕಲರ್ ಮತ್ತು ಬಾಡಿ ಕಲರ್ ಎರಡೂ ತರಹದ ಕುಚ್ಚುಗಳನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೂರ ಇಪ್ಪತ್ತೆರಡು ಇದೆ. ಇದಕ್ಕೆ ಗಮ್ ಹಚ್ಚಿ ಈ ಥರ ಒಣಗಿಸಿಟ್ಟಿದ್ದೀನಿ. ಇದು ಗಟ್ಟಿಯಾದಾಗ ನಮಗೆ ಯೂಸ್ ಮಾಡೋದಕ್ಕೆ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಮೊದಲೇ ಗಮ್ ಹಚ್ಚಿ ನೀವು ಒಣಗಲಿಕ್ಕೆ ಬಿಡಬೇಕು. ಕುಚ್ಚುಗಳು ಒಂದು ಸೀರೆಗೆ ಎಷ್ಟು ಬೇಕೋ ಅಷ್ಟು ಉದ್ದ ನಾನು ಒಂದೇ ಸರಿ ಮಾಡ್ಕೊಂಡಿದ್ದೀನಿ. ಇದನ್ನು ಯಾವ ಥರ ಮಾಡ್ಕೋಬೇಕಂತ ಬೇಕು ಅಂದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಇಷ್ಟು ಉದ್ದ ಕುಚ್ಚು ಯಾವ ಥರ ಮಾಡಬೇಕಂತ. ಹಾಗೆ ಈ ಕುಚ್ಚುಗಳನ್ನು ನಾನು ಸ್ಟ್ರೇಟ್ನರ್ನಿಂದ ಸ್ಟ್ರೇಟ್ ಮಾಡಿ ಈ ಥರ ನೀಟಾಗಿ ಮಾಡ್ಕೊಂಡಿದ್ದೀನಿ. ಕುಚ್ಚುಗಳು ಚೆನ್ನಾಗಿ ಬರುತ್ತೆ ಈ ಥರ ಸ್ಟ್ರೇಟ್ ಮಾಡಿಕೊಂಡ್ರೆ, ಇಲ್ಲಾಂದರೆ ಮುದ್ದೆ ಮುದ್ದೆ ಕಾಣಿಸುತ್ತೆ. ಅದಕ್ಕೋಸ್ಕರ ಇಲ್ಲಾಂದರೆ ನೀವು ಐರನ್ ಬಾಕ್ಸಿಂದ ಕೂಡ ನೀಟಾಗಿ ಐರನ್ ಮಾಡಿಕೊಂಡು ಇಟ್ಕೋಬೋದು. ಓಕೆ ನೋಡಿ, ನೆಕ್ಸ್ಟ್ ಇವಾಗ ಸೀರೆಗೆ ಮಾರ್ಕನ್ನು ಮಾಡ್ಕೋಬೇಕು. ಮೊದಲು ಸ್ಟಾರ್ಟಿಂಗಲ್ಲಿ ಒಂದು ಮಾರ್ಕ್ ಮಾಡ್ಕೋತೀನಿ. ಅದಾದಮೇಲೆ ನೀವು ಮೆಜರ್ಮೆಂಟ್ ಟೇಪಿಂದ ಹಾಫ್ ಇಂಚ್ಗೆ ಒಂದು ನೀವು ಸೀರೆಗೆ ಪೂರ್ತಿಯಾಗಿ ಮಾರ್ಕನ್ನು ಮಾಡ್ಕೋಬೋದು. ಇಲ್ಲ ಅಂದರೆ ಈ ಥರ ಬೆರಳಿಂದ ಡಿಸ್ಟೆನ್ಸ್ ತಗೊಂಡು ಈ ಥರ ಮಾರ್ಕನ್ನು ಕೂಡ ಮಾಡ್ಕೋಬೋದು. ನಾನು ಈ ಥರ ಬೆರಳಿಂದ ಮಾಡ್ಕೋತೀನಿ, ಬೇಗನೆ ಕಂಪ್ಲೀಟ್ ಆಗುತ್ತೆ. ಈ ಥರ ಸೀರೆ ಪೂರ್ತಿ ಹಾಫ್ ಇಂಚ್ಗೆ ಒಂದು ಸಲ ಮಾರ್ಕ್ ಮಾಡ್ಕೋಬೇಕು. ಈ ಥರ ಕಂಪ್ಲೀಟಾಗಿ ಮಾರ್ಕ್ ಮಾಡ್ಕೊಂಡ್ಮೇಲೆ ತೋರಿಸ್ತೀನಿ ನೆಕ್ಸ್ಟ್ ಏನು ಮಾಡಬೇಕಂತ. ಓಕೆ ನೋಡಿ, ಈ ಥರ ಮಾರ್ಕ್ ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ನಾರ್ಮಲ್ ನೀಡಲ್ ತೋರಿಸಿದ್ನಲ್ಲ ಆವಾಗಲೇ, ಅದಕ್ಕೆ ಆರೆಳೆ ದಾರ ಪೋಣಿಸ್ಕೊಂಡು ಇಟ್ಕೊಂಡಿದ್ದೀನಿ.
ಈ ನೀಡಲ್ಲು ಇಲ್ಲಿ ಫಸ್ಟ್ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಅಲ್ಲಿಂದ ಈ ಥರ ಹೊರಗಡೆ ತರ್ತೀನಿ. ಇದನ್ನು ಈ ಥರ ತಂದು ಸ್ವಲ್ಪ ಉದ್ದಕ್ಕೆ ಮಾಡಿಕೊಂಡು ಇಲ್ಲಿಗೆ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಇವಾಗ ಒಂದು ಗಂಟನ್ನು ಹಾಕ್ತೀನಿ. ಇದಕ್ಕೆ ನಾರ್ಮಲ್ not ಹಾಕ್ಕೋಬೇಕು. ಈ ಥರ ಗಂಟು ಹಾಕ್ಕೊಳ್ಳಿ. ನೆಕ್ಸ್ಟ್ ಪಕ್ಕದಲ್ಲೇ ಮಾರ್ಕ್ ಇದೆಯಲ್ಲ, ಅಲ್ಲೂ ಕೂಡ ಸೇಮ್ ಇದೇ ಥರ ಮಾಡ್ಕೋಬೇಕು. ಇಲ್ಲೂ ಕೂಡ ಸೇಮ್ ಇದೇ ಥರ ಮಾಡ್ಕೋತೀನಿ. ಇಲ್ಲೂ ಕೂಡ ಗಂಟನ್ನು ಕಟ್ಕೋತೀನಿ ಈ ಥರ. ಇವಾಗ ನಾನು ಈ ಥರ ಫೋರ್ ಟೈಮ್ಸ್ ಮಾಡ್ಕೋತೀನಿ. ಈ ಥರ ಫೋರ್ ಟೈಮ್ಸ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಇವಾಗ ಬಾಡಿ ಕಲರ್ ಥ್ರೆಡ್ ತಗೊಂಡಿದ್ದೀನಿ. ಇದನ್ನು ಕೂಡ ಸೇಮ್ ಇದೇ ಥರ ಮಾಡ್ಕೋಬೇಕು. ಈಗ ನೆಕ್ಸ್ಟ್ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಅಲ್ಲಿ ಸೇಮ್ ಇದೇ ಥರ ಥ್ರೆಡನ್ನು ತಗೊಂಡು ಸೇಮ್ ಉದ್ದಕ್ಕೆ ಕಟ್ ಮಾಡಿಕೊಂಡು ಇಲ್ಲೂ ಕೂಡ ಒಂದು ಗಂಟನ್ನು ಕಟ್ಕೋತೀನಿ ಈ ಥರ. ಇಲ್ಲೂ ಕೂಡ ಫೋರ್ ಟೈಮ್ಸ್ ಮಾಡ್ಕೋಬೇಕು ಈ ಥರ. ಈ ಥರ ಸೀರೆ ಪೂರ್ತಿ ನಾಲ್ಕು ಪಿಂಕು ನಾಲ್ಕು ವೈನ್ ಕಲರ್ ಈ ಥರ ನಾನು ಸೀರೆ ಪೂರ್ತಿ ಮಾಡ್ಕೋತೀನಿ. ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಏನು ಮಾಡಬೇಕಂತ ತೋರಿಸ್ಕೊಡ್ತೀನಿ. ಓಕೆ, ಈ ಥರ ಇಲ್ಲಿ ಕೂಡ ಮಾಡ್ಕೋತೀನಿ. ಓಕೆ ನೋಡಿ, ಈ ಥರ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಇವಾಗ ಏನು ಮಾಡಬೇಕಂದ್ರೆ ಬೀಡ್ಸ್ಗಳನ್ನು ಹಾಕಬೇಕು. ಈ ಥರ ಬೀಡ್ ತಗೊಂಡಿದ್ದೀನಿ. ಇದನ್ನು ಈ ಕ್ರೋಶಾ ನೀಡಲ್ ಒಳಗಡೆ ಹಾಕ್ತೀನಿ. ಅಲ್ಲಿಂದ ಇದನ್ನು ಈ ಥರ ತಗೊಂಡು ಥ್ರೆಡ್ಗೆ ಪಾಸ್ ಮಾಡ್ಕೋಬೇಕು. ನಿಮಗೆ ಕ್ರೋಶಾ ನೀಡಲಿಂದ ಬರಲ್ಲ ಅಂದರೆ ಇನ್ನೊಂದು ಟೈಪ್ ಕೂಡ ತೋರಿಸ್ತೀನಿ. ಓಕೆ ನೋಡಿ, ಇದು ಉಲ್ಟಾ ಕಡೆಯಿಂದ ಆಯಿತು. ನಾನು ಈ ಥರ ಹಾಕ್ಕೋತೀನಿ. ಉಲ್ಟಾ ಕಾಣಿಸ್ತಾ ಇದೆ. ಈ ಥರ ಹಾಕ್ಕೊಂಡ್ರೆ, ಉಲ್ಟಾಯಿಂದ ಹಾಕ್ಕೊಂಡ್ರೆ ಈಗ ಸೀದಾ ಕಡೆ ಆಗುತ್ತೆ ಕರೆಕ್ಟು. ಓಕೆ, ಈ ಥರ ಮಾಡ್ಕೋತೀನಿ. ನೆಕ್ಸ್ಟ್ ಮತ್ತೆ ಇನ್ನೊಂದು ಬೀಡನ್ನು ಹಾಕ್ತೀನಿ. ಇದನ್ನು ಈ ನೆಕ್ಸ್ಟ್ ಥ್ರೆಡ್ ಒಳಗಡೆ ಪಾಸ್ ಮಾಡ್ಕೋತೀನಿ. ಈ ಥರ ಪೂರ್ತಿಯಾಗಿ ಈ ನಾಲ್ಕು ಪಿಂಕ್ ಕಲರ್ ಇದೆಯಲ್ಲ ಅಲ್ಲಿ ಹಾಕ್ಕೋತೀನಿ ಬೀಡ್ಗಳನ್ನು. ಓಕೆ ನೋಡಿ, ಇಲ್ಲಿ ಫೋರ್ ಟೈಮ್ಸ್ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ಥರ ಒಂದು ನಾರ್ಮಲ್ ನೀಡಲ್ಗೆ ಕಾಟನ್ ಥ್ರೆಡನ್ನು ಪೋಣಿಸಿ ಈ ಥರ ಗಂಟಾಕಿ ಇಟ್ಕೊಂಡಿದ್ದೀನಿ. ಕ್ರೋಶಾ ನೀಡಲಿಂದ ಬೀಡ್ ಹಾಕಕ್ಕೆ ಬರಲ್ಲ ಅಂದರೆ ಈ ಥರ ಮಾಡ್ಕೊಳ್ಳಿ.
ಈ ಥರ ಈ ದಾರನ ಇದಕ್ಕೆ ಹಾಕ್ಕೊಂಡು ಬೀಡನ್ನು ಹಾಕ್ಕೋಬೇಕು ನೀಡಲ್ಗೆ. ಇವಾಗ ನೋಡಿ ಇಷ್ಟು ಸಲೀಸಾಗಿ ಪಾಸ್ ಆಗುತ್ತೆ ಬೀಡು ಈ ಥರ. ಮತ್ತು ನೆಕ್ಸ್ಟ್ ಥ್ರೆಡ್ಗೆ ಈ ಥರ ಹಾಕ್ಕೋಬೇಕು. ಇದನ್ನು ಹಾಕ್ಕೊಂಡು ನೀಡಲ್ಲಿಂದ ಈ ಥರ ಬೀಡನ್ನು ಪೋಣಿಸ್ಕೊಂಡು ನೀಡಲ್ಗೆ ಈ ಥರ ಪಾಸ್ ಮಾಡ್ಕೋಬೇಕು. ಅರ್ಥ ಆಯಿತು ಅನ್ಕೋತೀನಿ. ಈ ಥರ ಪೂರ್ತಿ ಸೀರೆನ ಮಾಡ್ಕೊಳ್ಳಿ ಮೊದಲು. ಈ ಥರ ನೋಡಿ ಪೂರ್ತಿಯಾಗಿ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಇದಕ್ಕೆ ಈ ಥರ ಗಂಟನ್ನು ಹಾಕ್ಕೋಬೇಕು. ಈ ಥರ ಗಂಟು ಹಾಕ್ಕೋತೀನಿ. ಪ್ರತಿಯೊಂದು ಬೀಡ್ ಕೆಳಗಡೆನೂ ಈ ಥರ ಒಂದೊಂದು ಗಂಟನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡ್ಮೇಲೆ ತೋರಿಸ್ತೀನಿ ನೆಕ್ಸ್ಟ್ ಏನು ಮಾಡಬೇಕಂತ. ಓಕೆ ನೋಡಿ ಎಲ್ಲ ಬೀಡ್ ಕೆಳಗಡೆನೂ ಕೂಡ ಗಂಟುಗಳನ್ನು ಕಟ್ಕೊಂಡಿದ್ದೀನಿ. ಇದೇ ಥರ ನೀವು ಪೂರ್ತಿ ಸೀರೆನ ಮಾಡ್ಕೊಳ್ಳಿ. ಇವಾಗ ನೆಕ್ಸ್ಟ್ ನೋಡಿ ಈ ಎರಡನ್ನು ಸೇರಿ ನಾನಿವಾಗ ಗಂಟನ್ನು ಹಾಕ್ತೀನಿ. ಈ ಥರ ಈ ಥರ ಗಂಟು ಹಾಕ್ಕೋತೀನಿ. ಇಲ್ಲಿ ನೋಡಿ ನಮಗೆ ಇಪ್ಪತ್ನಾಲ್ಕು ಎಳೆ ಬಂದಿದೆ. ಆರು ಎಳೆಯಿಂದ ಈ ಥರ ಮಾಡಿಕೊಂಡಾಗ ನನಗೆ ಡಬಲ್ ಮಾಡಿಕೊಂಡಾಗ ಹನ್ನೆರಡು ಎಳೆ ಬಂದಿತ್ತು. ಈ ಹನ್ನೆರಡು ಎಳೆ ಈ ಹನ್ನೆರಡು ಎಳೆ ಸೇರಿ ಇಪ್ಪತ್ನಾಲ್ಕು ಎಳೆ ಆಗಿದೆ ಇಲ್ಲಿ. ಇವಾಗ ನೋಡಿ ಮತ್ತೆ ಈ ಎರಡನ್ನು ಸೇರಿ ಗಂಟನ್ನು ಹಾಕ್ತೀನಿ. ಈ ಎರಡು ಸೇರಿ ಗಂಟು ಹಾಕ್ಕೋಬೇಕು. ಈ ಥರ ಪೂರ್ತಿ ಸೀರೆನ ಕಂಟಿನ್ಯೂ ಮಾಡ್ಕೊಳ್ಳಿ. ನಾನು ಎರಡೆರಡು ಕಲರ್ ಕುಚ್ಚು ಮಾಡ್ಕೊಂಡಿದ್ದೀನಿ. ಅಂದರೆ ಪಿಂಕು ಎರಡು, ವೈನ್ ಕಲರ್ ಎರಡು, ಈ ಥರ ಮಾಡ್ಕೊಂಡಿದ್ದೀನಿ. ನೀವು ನಾಲ್ಕು ಬೇಕಿದ್ರೂ ಮಾಡ್ಕೋಬೋದು, ಸಿಂಗಲ್ ಸಿಂಗಲ್ ಮಾಡ್ಕೋಬೋದು, ಡಬಲ್ ಕೂಡ ಮಾಡ್ಕೋಬೋದು. ಯಾವ ಥರ ಬರುತ್ತೋ ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ನೋಡಿಕೊಂಡು ಮಾಡ್ಕೊಳ್ಳಿ. ಹೀಗೆ ಹಾಕಬೇಕಂತೇನಿಲ್ಲ, ಇದನ್ನು ನೀವು ಚೇಂಜಸ್ ಮಾಡಿ ಕೂಡ ಹಾಕ್ಕೋಬೋದು. ಓಕೆ, ಈ ಥರ ಸೀರೆ ಪೂರ್ತಿ ಕಂಟಿನ್ಯೂ ಮಾಡ್ಕೊಳ್ಳಿ. ನೆಕ್ಸ್ಟ್ ಏನಂತ ತೋರಿಸ್ತೀನಿ. ಇವಾಗ ಈ ಎಕ್ಸ್ಟ್ರಾ ಥ್ರೆಡ್ ಇದೆಯಲ್ಲ, ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊತೀನಿ, ಜಾಸ್ತಿ ಆಗುತ್ತೆ ಇದು. ಕುಚ್ಚು ಹಾಕುವಾಗ ಸಿಕ್ಕಾಕೊಳ್ಳೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಉದ್ದ ಕಟ್ ಮಾಡ್ಕೋತೀನಿ. ನೋಡಿ ಈ ಥರ ಕಾಣಿಸುತ್ತೆ. ಈ ಬೀಡ್ಸಿಂದ ಕುಚ್ಚುಗಳು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೂರ ಇಪ್ಪತ್ತೇಳು ಇರೋ ಕುಚ್ಚನ್ನು ತಗೊಂಡಿದ್ದೀನಿ. ಡಬಲ್ ಮಾಡಿಕೊಂಡಾಗ ಎರಡು ನೂರದ ನಲ್ವತ್ತು ಪ್ಲಸ್ ಇದು ಒನ್ ಟ್ವೆಂಟಿ ಫೋರ್, ಟೋಟಲ್ ಎರಡು ನೂರದ ಅರವತ್ತ್ನಾಲ್ಕು ಎಳೆ ಆಗುತ್ತೆ ನಮಗೆ. ಇದನ್ನು ಈ ಥರ ಮಿಡಲ್ನಲ್ಲಿ ತಗೋಬೇಕು. ಈ ಥರ ಅಲ್ಲಿ ಮಿಡಲ್ನಲ್ಲಿ ಗಂಟು ಹಾಕ್ಕೊಂಡಿದ್ದೀನಲ್ಲ, ಅದು ಕರೆಕ್ಟಾಗಿ ಇದ್ರ ಮಧ್ಯದಲ್ಲಿ ಬರಬೇಕು, ಆ ಥರ ನೋಡ್ಕೊಳ್ಳಿ. ಈ ಥರ ನೀಟಾಗಿ ನೋಡ್ಕೊಂಡು ಇಟ್ಕೊಂಡು ಈ ಥರ ಒಂದು ನಾರ್ಮಲ್ ನೀಡಲ್ಗೆ ಜರಿ ಥ್ರೆಡ್ ಪೋಣಿಸ್ಕೊಂಡಿದ್ದೀನಿ ಎರಡು ಎಳೆ. ಇದನ್ನು ಈ ಥರ ಬ್ಯಾಕ್ ಸೈಡಲ್ಲಿ ತರ್ತೀನಿ. ಜರಿ ಥ್ರೆಡನ್ನು ಪೂರ್ತಿಯಾಗಿ ಮೇಲ್ಗಡೆ ಎಳ್ಕೊಳ್ಳೋಕ್ಕೆ ಹೋಗಬೇಡಿ, ಸ್ವಲ್ಪ ಬಿಟ್ಕೊಳ್ಳಿ ಬ್ಯಾಕ್ ಸೈಡಲ್ಲಿ. ಈ ಥರ ಬಿಟ್ಕೊಂಡು ಹೂ ಕಟ್ತೀವಲ್ಲ ಆ ಥರ ಒಂದು ಲಾಕ್ ಮಾಡ್ಕೋತೀನಿ. ಅದಾದಮೇಲೆ ಒಂದು ಮೂರರಿಂದ ನಾಲ್ಕು ಸಲ ಈ ಥರ ಸುತ್ಕೋಬೇಕು ಜರಿ ಥ್ರೆಡ್ಡು.
ಈ ಥರ ಸುತ್ತಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡ್ಕೋಬೇಕು. ಈ ಥರ ಮೇಲ್ಗಡೆಯಿಂದ ನೀಡಲನ್ನು ಚುಚ್ಕೊಂಡು ಜರಿ ಥ್ರೆಡ್ಡನ್ನು ಕೆಳಗಡೆ ತಂದು ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೋತೀನಿ. ಇವಾಗ ಕುಚ್ಚು ಎಷ್ಟು ಉದ್ದ ಬೇಕೋ ನೋಡ್ಕೊಳ್ಳಿ, ನೋಡಿಕೊಂಡು ಸಮವಾಗಿ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ನಾನು ಒಂದು ಇಂಚ್ಗಿಂತ ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೀನಿ. ಈಗ ಫಸ್ಟ್ ಒಂದು ಕುಚ್ಚು ಎಷ್ಟು ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನೋ ಸೀರೆ ಪೂರ್ತಿ ಇಷ್ಟೇ ಉದ್ದಕ್ಕೆ ಕಟ್ ಮಾಡ್ಕೋತೀನಿ. ಎಲ್ಲಿ ಪಿಂಕ್ ಕಲರ್ ಥ್ರೆಡ್ ಹಾಕಿದ್ದೀನೋ ಅಲ್ಲಿ ಪಿಂಕ್ ಕಲರ್ ಕುಚ್ಚು ಹಾಕ್ತೀನಿ, ಎಲ್ಲಿ ವೈನ್ ಕಲರ್ ಥ್ರೆಡ್ ಹಾಕಿದ್ದೀನೋ ಅಲ್ಲಿ ವೈನ್ ಕಲರ್ ಕುಚ್ಚನ್ನು ಹಾಕ್ತೀನಿ. ಸೀರೆ ಪೂರ್ತಿ ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ ನಿಮಗೆ ಫೈನಲ್ ಲುಕ್ ಯಾವ ಥರ ಬಂದಿದೆ ಅಂತ.
ಓಕೆ ಫ್ರೆಂಡ್ಸ್, ನೋಡಿ ಕುಚ್ಚು ಕಟ್ಟಿದ ಮೇಲೆ ಫೈನಲ್ ಲುಕ್ ಈ ಥರ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿ ಬಂದಿತ್ತು ಡಿಸೈನು. ಎರಡು ಬಾಡಿ ಕಲರ್ ಥ್ರೆಡ್ಡು ಮತ್ತು ಎರಡು ಪಲ್ಲು ಕಲರ್ ಥ್ರೆಡ್ ಈ ಥರ ನಾನು ಸೀರೆ ಪೂರ್ತಿ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಚೇಂಜಸ್ ಮಾಡಿ ನೀವು ಕುಚ್ಚನ್ನು ಹಾಕ್ಕೋಬೋದು. ಡಿಸೈನ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇಲ್ಲಿ ಬೀಡ್ಸ್, ಹಾರ್ಟ್ ಶೇಪ್ ಇರೋ ಬೀಡ್ಸ್ಗಳನ್ನು ಯೂಸ್ ಮಾಡಿದ್ದೀನಲ್ಲ, ಇದನ್ನು ಕೂಡ ಚೇಂಜ್ ಮಾಡ್ಕೋಬೋದು, ಇದೇ ಹಾಕಬೇಕಂತೇನಿಲ್ಲ. ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಈ ಡಿಸೈನ್ಗೆ ಒಂದು ತ್ರೀ ಫಿಫ್ಟಿ ಅರೌಂಡ್ ಚಾರ್ಜ್ ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೋಬೋದು. ಹಾಗೆ ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching, thank you.